Hi guys, welcome to Sukanya vlogs. ಇವತ್ತೊಂದು ಬೋಟ್ ನೆಕ್ ಕಟ್ಟಿಂಗ್ ತೋರಿಸ್ತೀನಿ ಬನ್ನಿ. ನೋಡಿ, ಈ ಥರ ವರ್ಕ್ ಮಾಡಿಸಿದ್ದೀವಿ. ಹೆವಿ ವರ್ಕ್ ಇದೆ, ಸ್ಲೀವ್ಗೆ ಬಾಡಿಗೆಲ್ಲ ಫುಲ್ ವರ್ಕ್ ಮಾಡಿಸಿದ್ದಾರೆ, ನೆಕ್ಗೆಲ್ಲ. ಬೋಟ್ ನೆಕ್ ನೋಡಿ, ಇದು ಫಸ್ಟಿಗೆ ಈ ಥರ ಮಾರ್ಕ್ ಮಾಡಿದ್ದೀವಿ ಅಲ್ವಾ, ಸೆಂಟ್ರಿಗೆ ಫೋಲ್ಡ್ ಮಾಡ್ಕೋಬೇಕು. ಈ ಥರ ಫೋಲ್ಡ್ ಮಾಡ್ಕೊಂಡಾದಮೇಲೆ ಇವೆಲ್ಲ ಚೆಕ್ ಮಾಡ್ಕೋಬೇಕು, ವರ್ಕು ಕೆಳಗಡೆ ಮೇಲೆ ಎಲ್ಲ ಕರೆಕ್ಟಾಗಿ ಬಂದಿದೆಯೋ ಇಲ್ವಾ ಅಂತ ಚೆಕ್ ಮಾಡ್ಕೋಬೇಕಾಗತ್ತೆ. ನೋಡಿ, ಅಲ್ಲಲ್ಲಿ ಒಂದು ಪಿನ್ ಮಾಡ್ಕೊಂಬಿಟ್ರೆ ಪಕ್ಕಕ್ಕೆ ಸರಿಗೋದು ಕೂಡ ಇಲ್ಲ. ಈ ರೇಷ್ಮೆ ಬಟ್ಟೆ ಎಲ್ಲ ಸ್ವಲ್ಪ ಸ್ಮೂತ್ ಇರುತ್ತೆ, ಸ ಪಕ್ಕಕ್ಕೆಲ್ಲ ಜರುಗ್ತಾ ಇರುತ್ತೆ. ಪಿನ್ ಮಾಡ್ಕೊಂಬಿಡೋದ್ರಿಂದ ಪಕ್ಕಕ್ಕೆ ಕೂಡ ಜರುಗಲ್ಲ, ನಾವು ಈಸಿಯಾಗಿ ಮಾರ್ಕ್ ಮಾಡ್ಕೋಬೋದು ಅವಾಗ. ಇವಾಗ ಮೆಜರ್ ಬ್ಲೌಸ್ ತಗೊಂಡು ನೋಡಿ, ಬ್ಲೌಸ್ ಲೆಂತ್ ಎಲ್ಲ ಎಷ್ಟಿದೆ ಅಂತ ಚೆಕ್ ಮಾಡೋಣ. ಈ ಮೆಜರ್ ಬ್ಲೌಸ್ ಬಂದು ನಾವೇ ಸ್ಟಿಚ್ ಮಾಡಿರೋದು. ನೋಡಿ, ಇದೇ ಥರ ಲೆಂತ್ ಬಂದು ಹದಿನಾಲ್ಕು ರೆಡಿ ಇದೆ. ಒಂದು ಇಂಚ್ ಎಕ್ಸ್ಟ್ರಾ ತೊಗೋಬೇಕಾಗತ್ತೆ, ಹದಿನೈದು ಇಂಚ್ ಬರುತ್ತೆ ಅಲ್ಲಿಗೆ. ನೆಕ್ಕು ಎಲ್ಲ ಅಲ್ಲೇ ಚೆಕ್ ಮಾಡ್ಕೊಂಬಿಡಬೇಕು, ಆರ್ಮ್ ಡೌನು ಎಲ್ಲ. ಈ ಬ್ಯಾಕ್ ಪೀಸಲ್ಲಿ ಏನೇನು ಚೆಕ್ ಮಾಡ್ಕೋಬೇಕು ಒಂದೇ ಸಲ ನಾವು ಈ ಮೂರು ಮೆಥಡ್ ಮಾಡಿಕೊಂಡ್ರೂ ಸಾಕು. ಫಸ್ಟು ಲೆಂತು ಮತ್ತು ಡೀಪು ಆರ್ಮ್ ಡೌನು ಚೆಕ್ ಮಾಡಿಕೊಂಡ್ರೆ ಸಾಕು, ಅದರಲ್ಲೇ ಎಲ್ಲ ಇರುತ್ತೆ. ಈ ಚೆಸ್ಟ್ ಬಂದು ಮುಂದೆ ಉಕ್ಸ್ ಪಟ್ಟಿ ಕಡೆ ಚೆಕ್ ಮಾಡ್ಕೊತಾ ಇದ್ದೀನಿ ನೋಡಿ. ಚೆಸ್ಟ್ ಬಂದು ಹನ್ನೆರಡು ಇಂಚ್ ತಗೊತಾ ಇದ್ದೀನಿ, ಸಾಕು ಅವ್ರಿಗೆ. ನೋಡಿ, ಹದಿನಾಲ್ಕಿದೆ ರೆಡಿ, ಒಂದು ಇಂಚ್ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ ನೋಡಿ, ಹದಿನೈದು ತೊಗೊತಾ ಇದ್ದೀನಿ ಬಾಡಿ ಲೆಂತು. ಅಲ್ಲಲ್ಲಿ ಒಂದು ಡಾಟ್ ಹಾಕ್ಕೊಳ್ಳೋದ್ರಿಂದ ನಮಗೆ ಮಾರ್ಕಿಂಗ್ಗೆ ಈಸಿ ಆಗುತ್ತೆ. ಚೆಸ್ಟ್ ಬಂದು ಹನ್ನೆರಡು ಇಂಚ್ ತೊಗೊತಾ ಇದ್ದೀನಿ ನೋಡಿ. ಚಾಕ್ ಪೀಸು ಸ್ವಲ್ಪ ಕಲರ್ ಅದೇ ಇರೋದ್ರಿಂದ ಕನ್ಫ್ಯೂಸ್ ಆಗ್ಬೋದು, ನೋಡ್ಕೊಳ್ಳಿ. ಮಾರ್ಕ್ ಮಾಡ್ತಾ ಇರೋದು ಕಾಣಿಸ್ತಾ ಇದೆ. ನೋಡಿ, ನೆಕ್ ಬಂದು ನಾಲ್ಕೂವರೆ ಇದೆ, ಶೋಲ್ಡರ್ ಬಂದು ಮೂರು ಇಂಚ್ ತೊಗೊತಾ ಇದ್ದೀನಿ. ನೋಡಿ, ಸ್ಟಿಚಿಂಗು ಎಲ್ಲ ಸೇರಿ ಮೂರು ಇಂಚ್ ಇರುತ್ತೆ. ಅಲ್ಲಿಗೆ ಶೋಲ್ಡರ್ ಎಲ್ಲ ಸೇರಿ ಏಳುವರೆ ಆಗುತ್ತೆ ನಮಗೆ.
ಈ ಲೈಟಿಂಗ್ಗೆ ಕಲರೇ ಬೇರೆ ಕಾಣಿಸ್ತಾ ಇದೆ ನೋಡಿ ಈ ಕ್ಲಾತ್ ಮೇಲೆ. ಇನ್ನು ಸ್ವಲ್ಪ ಡಾರ್ಕ್ ಇದೆ, ಅದು ಫುಲ್ಲು ಲೈಟಾಗಿ ಜರಿ ಇರೋದ್ರಿಂದ ಸ್ವಲ್ಪ ಲೈಟಾಗಿ ಕಾಣಿಸ್ತಾ ಇದೆ ಜಾಸ್ತಿ. ನೋಡಿ, ಹಿಂದೆ ಆರ್ಮ್ ಡೌನ್ ಹತ್ರ ಒಂದು ಅರ್ಧ ಇಂಚಷ್ಟು ನಾವು ಒಳಗಡೆಗೆ ಮಾರ್ಕ್ ಮಾಡ್ಕೋಬೇಕಾಗತ್ತೆ, ಶೇಪ್ ಒಳಗಡೆಗೆ ತೆಗಿಬೇಕಾಗತ್ತೆ. ನೋಡಿ, ಮಾರ್ಕಿಂಗ್ ಆಯ್ತಲ್ವಾ, ಕಟ್ ಮಾಡ್ತಾಯಿದ್ದೀನಿ ನೋಡಿ. ಈ ಬೋಟ್ ನೆಕ್ಗೆ ಒಂದು ಅರ್ಧ ಇಂಚಷ್ಟು ಶೇಪ್ ತೆಗಿಯೋದ್ರಿಂದ ರಿಂಕಲ್ಸು ಒಂದು ಸ್ವಲ್ಪ ಕೂಡ ಬಟ್ಟೆ ಹೆಚ್ಚು ಕಮ್ಮಿ ಬರಲ್ಲ. ಆರ್ಮ್ ಡೌನ್ ಹತ್ರ ಹಿಂದೆ ಕೆಲವರಿಗೆ ರಿಂಕಲ್ಸ್ ಬರುತ್ತೆ, ಅದು ಅರ್ಧ ಇಂಚು ಜಾಸ್ತಿ ತಗೊಳ್ಳೋದ್ರಿಂದ ಆ ಥರ ಬರೋದಿಲ್ಲ. ನೋಡಿ, ಹಿಂದೆ ಪೀಸ್ದು ಮಾರ್ಕಿಂಗ್ ಆಯ್ತಲ್ವಾ, ಮುಂದೆ ಪೀಸ್ಗೆ ಮಾರ್ಕ್ ಮಾಡ್ಕೊಳ್ಳೋಣ. ನಾವು ಹಿಂದೆ ಪೀಸು ಜಾಸ್ತಿ ಮಾ ನೀಟಾಗಿ ಮಾರ್ಕ್ ಮಾಡೋದ್ರಿಂದ ಎಲ್ಲ ಮೆಜರ್ಸ್ ಎಲ್ಲ ಕರೆಕ್ಟಾಗಿ ತೊಗೊಳ್ಳೋದ್ರಿಂದ ಮುಂದೆ ಪೀಸ್ಗೆ ಅಷ್ಟು ಕಷ್ಟ ಇರೋಲ್ಲ. ಎಲ್ಲ ಅದನ್ನು ಇಟ್ಬಿಟ್ಟು ಒಂದು ಇಂಚು ಎಕ್ಸ್ಟ್ರಾ ಆ ಥರ ಮಾಡಿಕೊಂಡ್ರೆ ಸಾಕು. ನೋಡಿ, ನೆಕ್ಕು ಎಲ್ಲ ಎಲ್ಲಿ ಬರುತ್ತೆ ಅಂತ ಚೆಕ್ ಮಾಡ್ಕೋಬೇಕಾಗತ್ತೆ, ನೆಕ್ ಡೀಪು ಫ್ರಂಟ್ದು. ಈ ಪ್ರಿನ್ಸಸ್ ಕಟ್ ಆಗಿರೋದ್ರಿಂದ ಹಿಂದೆ ಪೀಸ್ಗಿಂತ ಮುಂದೆ ಪೀಸು ಚೆಸ್ಟ್ ಹತ್ರ ಒಂದು ಅರ್ಧ ಇಂಚು ಜಾಸ್ತಿ ಮಾಡೋದ್ರೆ ಒಳ್ಳೆಯದು. ಹಂಗೆ ಲೆಂತ್ ಕೂಡ ಒಂದು ಇಂಚು ಜಾಸ್ತಿ ಮಾಡಬೇಕಾಗತ್ತೆ. ನೋಡಿ, ಸ್ಕೇಲ್ ಕರೆಕ್ಟಾಗಿ ಒಂದು ಇಂಚು ಬರುತ್ತೆ. ನಾನು ಅದರಲ್ಲೇ ಹಾಕ್ಕೊಂಡ್ಬಿಡ್ತೀನಿ ಒಂದು ಇಂಚಷ್ಟು. ಕಟ್ ಮಾಡೋಣ ಇವಾಗ, ಮಾರ್ಕಿಂಗ್ ಎಲ್ಲ ಆಯ್ತಲ್ವಾ, ಕಟ್ ಮಾಡೋಣ. ನೋಡಿ, ಎಕ್ಸ್ಟ್ರಾಸ್ ಎಲ್ಲ ತೆಗೆದುಬಿಡೋಣ. ನೋಡಿ, ಆರ್ಮ್ ಡೌನ್ ಹತ್ರ ಕಟ್ ಮಾಡ್ಕೋಬೇಕಾಗತ್ತೆ. ಆರ್ಮ್ ಡೌನ್ ಕಟ್ ಮಾಡ್ತಾಯಿದ್ದೀನಿ ನೋಡಿ. ಎಕ್ಸ್ಟ್ರಾಸ್ ಎಲ್ಲ ತೆಗೆದುಬಿಡೋಣ.
ಇವಾಗ ಪ್ರಿನ್ಸ್ ಕಟ್ಗೆ ಮಾರ್ಕ್ ಮಾಡ್ಕೋಬೇಕಾಗತ್ತೆ ನೋಡಿ. ಹಾಮ್ ಡೌನ್ಗೆ ಶೇಪ್ ತೆಗಿಬೇಕಲ್ವ, ಫ್ರಂಟ್ ಪೀಸ್ಗೆ ತೆಗಿಬೇಕು ಶೇಪು, ಒಂದು ಅರ್ಧ ಇಂಚಷ್ಟು ತೆಗಿಬೇಕಾಗತ್ತೆ. ಇಲ್ಲಿ ನಾಲ್ಕು ಇಂಚಿಗೆ ಮಾರ್ಕ್ ಮಾಡಿದ್ದೀನಿ ಪ್ರಿನ್ಸಸ್ ಕಟ್ಗೆ. ಅಲ್ಲಿಂದ ಆ ಥರ ಶೇಪ್ ತೆಗಿಬೇಕು, ನೋಡ್ಕೊಳ್ಳಿ ಯಾವ ಥರ ತೆಗಿಬೇಕು ಅಂತ. ಪ್ರಿನ್ಸಸ್ ಕಟ್ ಪರ್ಫೆಕ್ಟಾಗಿ ಮಾಡೋದು ಅಂತ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ ಆಲ್ರೆಡಿ. ಒಂದೂವರೆ ಇಂಚಷ್ಟು ಅಗಲ ತೊಗೊಂಡಿದ್ದೀನಿ ಕೆಳಗಡೆ. ಸ್ವಲ್ಪ ದಪ್ಪ ಇರೋರಿಗೆಲ್ಲ ಒಂದು ಸ್ವಲ್ಪ ಒಂದು ಇಂಚು ಒಂದೂವರೆ ಇಂಚು ಜಾಸ್ತಿ ಮಾಡ್ತಾ ಇರಬೇಕಾಗತ್ತೆ. ಇವಾಗ ಕಟ್ ಮಾಡ್ತಾಯಿದ್ದೀನಿ. ಈ ಎಕ್ಸ್ಟ್ರಾಸ್ ಎಲ್ಲ ನಾವು ಮಾರ್ಕ್ ಮಾಡಿರ್ತೀವಲ್ವ, ಅದೆಲ್ಲ ತೆಗೆದ್ಬಿಡ್ಬೇಕು. ನೋಡಿ ಮೇಲೇನೂ ಅಷ್ಟೇ. ಹಾಮ್ ಡೌನ್ಗೆ ಶೇಪ್ ಕಟ್ ಮಾಡಿಲ್ವಲ್ಲ, ಇವಾಗ ಕಟ್ ಮಾಡ್ತಾಯಿದ್ದೀನಿ ನೋಡಿ. ಮುಂದೆ ನೆಕ್ಕು ಅಷ್ಟೇ ಕಟ್ ಮಾಡ್ಕೊಂಬಿಡೋಣ. ಇವಾಗೆ ಒಂದು ಅರ್ಧ ಇಂಚಷ್ಟು ಬಿಟ್ಕೊಂಡು ಕಟ್ ಮಾಡ್ಕೋಬೇಕಾಗತ್ತೆ. ಇಷ್ಟ ಆಯ್ತಲ್ವಾ, ಸೈಡ್ ಪೀಸ್ ಇದೆಯಲ್ವಾ ನೋಡಿ, ಫ್ರಂಟು ಬ್ಯಾಕು ಕಟ್ ಮಾಡಿದ್ದಾಯಿತು. ಈ ಪ್ರಿನ್ಸಸ್ ಕಟ್ಗೆ ಸೈಡ್ ಪೀಸ್ ಇದೆಯಲ್ವಾ, ಅದು ಚೇಂಜ್ ಮಾಡೋಣ. ಇವಾಗ ರೇಷ್ಮೆ ಸೀರೆಗಳು ಸ್ವಲ್ಪ ಕಾಸ್ಟ್ಲಿ ತೊಗೊಂಡಿರ್ತಾರೆ, ಈ ಬಾರ್ಡ್ರ್ ಎಲ್ಲ ವೇಸ್ಟ್ ಆಗುತ್ತೆ. ಮುಂದೆ ಪ್ಲೈನ್ ಬಂದು ಸೈಡ್ ಪೀಸ್ಗೆ ಈ ಥರ ಬಾರ್ಡ್ರ್ ಹಾಕ್ಕೋಬೋದು ನೋಡಿ. ನಾನು ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲಿ. ನಾವು ಒಂದು ಸೈಡಿಗೆ ಬರೋ ಥರ ವರ್ಕು ಮಾಡಿಸಿದ್ದೀವಿ, ಸ್ವಲ್ಪ ಅಲ್ಲಲ್ಲಿ ಡಾಟ್ಸ್ ಥರ ಮಾಡಿಸಿದ್ದೀವಿ ನೋಡಿ ವರ್ಕು. ಫ್ರಂಟ್ ಪಾರ್ಟ್ಗೆ ಇದು ಕಾಣಿಸೋ ಕಡೆ ಬರುತ್ತೆ, ಲೆಫ್ಟಿಗೆ ಬರುತ್ತೆ ವರ್ಕು ನೋಡಿ. ಅದು ಸೈಡ್ ಪೀಸ್ ಕಟ್ ಮಾಡಿದ್ದೀವಲ್ವ, ಅದನ್ನು ಎತ್ತಿ ಅದ್ರ ಮೇಲೆ ಇಟ್ಕೊಂಡು ಅದರ ಸುತ್ತು ಕಟ್ ಮಾಡಿಬಿಟ್ರೆ ಮತ್ತೆ ಸ್ಟಿಚ್ ಮಾಡ್ಕೋಬೋದು ನೋಡಿ. ಸೆಂಟ್ರಿಗೆ ಎಲ್ಲಿ ಬರುತ್ತೆ ಅಂತ ನೋಡ್ಕೋಬೇಕು ಎಲ್ಲನೂ ಅಷ್ಟೇ. ನಾವು ಈ ವರ್ಕನ್ನು ಬ್ಲೌಸ್ಗಳಾದರೆ ಸ್ವಲ್ಪ ಕಷ್ಟನೇ ಇರುತ್ತೆ, ಯಾಕಂದರೆ ವರ್ಕೆಲ್ಲ ಸೈಡ್ಗೆ ಹೋಗಬಾರ್ದು, ನಮಗೆ ಸೆಂಟ್ರೇ ಬರಬೇಕು ಅಂತ ಎಲ್ಲ ನೋಡಿಕೊಂಡು ಕಟ್ ಮಾಡ್ಕೋಬೇಕಾಗತ್ತೆ.
ನೋಡಿ, ಈ ಥರ ಆ ಕಡೆ ಈ ಕಡೆ ಹಾಕ್ಕೊಂಡ್ರೆ ಈ ಬಾರ್ಡ್ರೆಲ್ಲ ವೇಸ್ಟ್ ಆಗದಿರ ಇರುತ್ತೆ, ಚೆನ್ನಾಗೂ ಇರುತ್ತೆ ಲುಕ್ಕು ಬ್ಲೌಸ್ಗೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಅವ್ರನ್ನ ಮಾಡಿಕೊಳ್ಳಿ. ಏನಾದರೂ ಡೌಟ್ ಇದ್ದರೆ ಕಾಮೆಂಟಲ್ಲಿ ತಿಳಿಸಿ.